ನಿಮ್ಗೆ ಏನಾರ ನಾಚಿಕೆ ಆಗಲ್ವಾ ನಿಮ್ಗೆ? ಆಮೇಲೆ ಬೀದಿ ಬೀದಿಗಳಲ್ಲಿ ಕರೀತಾರೆ, ಅದ್ಯಾವುದೋ ಏನೋ WhatsApp group Suresh Prakash, Social ಮೀಡಿಯಾದಲ್ಲಿ ಸವಾಲು ಸವಾಲು, ಚರ್ಚೆಗೆ ಬನ್ನಿ.
Graphic social media.
ನಾನು ಪದ ಹೇಳ್ಬೋದು ಗೊತ್ತಿಲ್ಲ, ಏನ್ ಕಾಂಗ್ರೆಸ್ ಪಾರ್ಟಿ ಸತ್ತೋಗಿದ್ಯಾ ಪಾರ್ಲಿಮೆಂಟ್ ಅಲ್ಲಿ? ರಾಜ್ಯಸಭೆಯಲ್ಲಿ ಸತ್ತೋಗ್ಬಿಟ್ಟಿದ್ಯಾ? ಸನ್ಮಾನ್ಯ ಗೌರವಾನ್ವಿತ ಖರ್ಗೆಜಿಯವರು ಪ್ರತಿಪಕ್ಷದ ನಾಯಕರು ಯಾಕೆ ಪ್ರಶ್ನೆ ಮಾಡಲಿಲ್ಲ? ಚರ್ಚೆ ಯಾಕೆ ಮಾಡಲಿಲ್ಲ ಅವತ್ತು? ನಮ್ಗೆ ಕರ್ನಾಟಕ ರಾಜ್ಯಕ್ಕೆ ಇಷ್ಟು ಹಣ ಬರಬೇಕಾಗಿತ್ತು ಬರಗಾಲದಲ್ಲಿ, ಎನ್ ಡಿ ಆರ್ ಎಫ್ ಅಲ್ಲಿ ಇಷ್ಟು, ಎಸ್ ಡಿ ಆರ್ ಎಫ್ ಅಲ್ಲಿ ಇಷ್ಟು ಬರಬೇಕಾಗಿತ್ತು, ನೀವ್ ಯಾಕೆ ಅದನ್ನ ಬಿಹಾರಕ್ಕೆ ಕೊಟ್ರಿ? ಬಿಹಾರದಲ್ಲಿ ಯಾರಿತ್ತು? ಇವ್ರದೇ ಸರ್ಕಾರ ಇತ್ತು ಅವಾಗ, ಲಾಲೂ ಪ್ರಸಾದ್ ಯಾದವ್ ಸರ್ಕಾರ ಇತ್ತು ಅವಾಗ, ನಿತೀಶ್ ಕುಮಾರ್ ಸರ್ಕಾರ ಇತ್ತು. ಬಿಹಾರಕ್ಕೆ ಯಾಕೆ ಕೊಟ್ರಿ ಕೇಳಬೇಕಾಯ್ತು, ರಾಜಸ್ಥಾನಿಗೆ ಯಾಕೆ ಕೊಟ್ರಿ ಕೇಳಬೇಕಾಗಿತ್ತು. ಅಂದ್ರೆ ಅವ್ರಿಗೆ ಬಾಯಲ್ಲಿ ಪ್ಲಾಸ್ಟರ್ ಹಾಕ್ಬಿಟ್ಟಿದ್ರ, ಹಂಗಾರೆ ಅವ್ರಿಗೆ ಕೆಪಾಸಿಟಿ ಇಲ್ಲ. ಡೆಲ್ಲಿಯಲ್ಲಿರೋ ಕಾಂಗ್ರೆಸ್ ನಾಯಕರಿಗೆ ಕೆಪಾಸಿಟಿ ಇಲ್ಲ, ಮಾತಾಡುವಂತ ಸಾಮರ್ಥ್ಯ ಇಲ್ಲ, ಶಕ್ತಿ ಇಲ್ಲ, ನಾಲೆಡ್ಜ್ ಇಲ್ಲ ಅಂತ ಕರ್ನಾಟಕ ಕಾಂಗ್ರೆಸ್ ಅವರು ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸು ಸಚಿವರು ಇಲ್ಲಿ ಬಂದು ಇವ್ರ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡು ಇವ್ರಿಗೆ ಸವಾಲಿಗೆ ಪ್ರಶ್ನೆಗಳನ್ನು ಕೊಡ್ಬೇಕು.